Welcome to my YouTube channel Santosh T D vlogs. ವೀಕ್ಷಕರೇ, ಇದು ನಮ್ಮ ಕೇದಿಗೆ, ಕೇದಿಗೆಯಲ್ಲಿ ಹೂವಿನ ತೋಟ.
ಏರು
ಈ ತೋಟವನ್ನು ತೋರಿಸುವವರೇ ಅಮಿತಾ.
ಏರು ಹಾ ಹ್ಮ್ ಹ್ಮ್
ಇದು ಯಾವುದು ಬಿಳಿದು?
ಪಾರಿಜಾತ.
ಪಾರಿಜಾತವ? ಓ
ಹ್ಮ್
ಓ ಪಾರಿಜಾತ ಸೂಪರ್, ಒಳ್ಳೆ ಪರಿಮಳದಲ್ಲ ಇದು.
ಅಲ್ಲ, ಅದು ಪಾರಿಜಾತ ಪರಿಮಳ ಗಿಡದಲ್ಲಿರುವಾಗ ಮಾತ್ರ.
ಮತ್ತೆ
ಮತ್ತೆ ಅದರದ್ದು ವಿಸ್ಮಯ ಏನಂದರೆ, ಅದು ಗಿಡದಲ್ಲಿರುವಾಗ ಪರಿಮಳ ಬರ್ತದೆ, ಅದು ಬಿದ್ದ ಮೇಲೆ ಸ್ಮೆಲ್ ಬರುದು. ಅದು ಎಂಥದೊಂದು ಕತೆ ಉಂಟಂತೆಲ್ಲ ಮುಂಚೆದು.
ಹೌದಾ? ನೋಡಿ ಎಷ್ಟು ರಾಶಿ ಹೂವು ಕೆಳಗೆ ಬಿದ್ದಿದೆ.
ಅದು ಅಲ್ಲಿ ಗುಳಿಗನದ್ದು ಮತ್ತು ಚಾಮುಂಡಿ ದೇವಿದು ಕಟ್ಟೆ ಉಂಟು, ಹಾಕಬೇಕು ಅಂತಿಲ್ಲ ಹೂವು, ಆ ಹೂವು ಕಟ್ಟೆಯ ಮೇಲೆ ಬೀಳುದು,
ಹಾಂ, ಅದೇ ಕೆಳಗೆ ಬಿದ್ದು ಕಟ್ಟೆ ಮೇಲೆ ಬಿದ್ದು ಅಲ್ಲಿಗೆ ಹಾಳಾಗುದ.
ಹಾಳಾಗುದೇನಿಲ್ಲ, ಅದೊಂಥರ ಚಂದ ಕಾಣ್ತದೆ,
ಅದೇ ಮತ್ತೆ ಕೆಳಗೆ ಬಿದ್ದ ಕೂಡಲೇ ಸ್ಮೆಲ್ ಚೇಂಜ್ ಆಗ್ತದೆ.
ಬೇಯ್ತದೆ
ಸ್ಮೆಲ್ ಚೇಂಜ್ ಆಗ್ತದೆ. ಅದು ಎಂಥದೊಂದು ಶಾಪ ಅಂತಲ್ಲ,
ಅದು, ಬೇಯ್ತದಲ್ಲ ಬಿಸಿಲಿಗೆ, ಮತ್ತೆ
ಹ್ಞೂ
ಬೇಗ ಅಲ್ಲ ಮಗ,
ಕಂಚಿ ಹೋಗ್ತದಲ್ಲ.
ಹ್ಞೂ ಎಷ್ಟು ಹೂವು ಆಗಿದೆ, ತುಂಬ ಹೂವು ಆಗಿದೆ.
ಅದೆಂಥದೊಂದು ಅದರದ್ದು ಕತೆ ಉಂಟು, ಅದರದ್ದು ಕತೆ ಹೇಳಿದ್ದಾರೆ ಅಮ್ಮ, ನನಗೆ ನೆನಪು.
ಪಾರಿಜಾತ ಹೂವಿದ್ದು ಕತೆ ಎಲ್ಲ. ಪಾರಿಜಾತ ಹೂ ಪೂಕು ಒಂಜಿ ಲಡಾಯಿ ಆತನಿಗೆ ಒಂಜಿ ಅಂತೇಳಿ ಒಂದು ಆಟದಲ್ಲಿ ಬರ್ತಿತ್ತಲ್ಲ, ಅದೇ ಹೂವು ಇದೆ ಅಲ್ಲ.
ಆ ಹೌದು ಹೌದು, ಅದೇ ನಂಜಾದದ್ದು ಯಾರಿಗಂತ
ಪಾರಿಜಾತ ಪೂಟು ಗಲಾಟೆ ಆತನಿಗೆ ಅಂತ ಅದು ವಾಮಂಜೂರ್ನ ವಾಮಂಜೂರ್ನ ನಾಟಕದಲ್ಲಿ ಉಂಟು ಅಲ್ಲ.
ಹೆಂಗಸರು ಹೆಂಗಸರು ಹಾಂ ನೋಡಿ ಹೇಗೆ ಕೆಳಗೆ ಬೀಳ್ತದೆ ಹಾಸಿಗೆ ಕೆಳಗೆಲ್ಲ ಹೂ ಪಾರಿಜಾತ ಹೂವೇ ಹಾಸಿ, ಅದು ನೋಡಲಿಕ್ಕೆ ಚಂದ ಗೊತ್ತುಂಟ.
ಎಷ್ಟು ಹೂವು ರಾಶಿ ರಾಶಿ ಉಂಟ. ಕಟ್ಟೆ ಮೇಲೆ ಎಲ್ಲ ಬಿದ್ದಿದ್ದು ಹೂವು ಎಲ್ಲ.
ನೆರಳು ನೋಡಿ ಅಲ್ಲಿ ಕಟ್ಟೆ ಕಟ್ಟೆಗೆ ಕಟ್ಟೆಗೆ ಅಲ್ಲ ಕಟ್ಟೆಗೆ ಚಪ್ಪರ ಹಾಕಿ ಅದು ಮಾಡಿದ್ದು ಸ್ವಲ್ಪ ಕಾಣಲಿ ಅಂತ.
ಹ್ಮ್ ನೆರಳು ಬೆಳಿಗ್ಗೆ ಫುಲ್ಲು ನೆರಳಲ್ಲ. ಇದೆಂತ ಝೂಮ್ ಮಾಡಿದ್ದು? ಹ್ಮ್
ಕಟ್ಟೆಗೆ ಚಪ್ಪರ ಹಾಕಿದ ಹಾಗೆ ಉಂಟು, ಬಳ್ಳಿ ಬಳ್ಳಿ ಹೂ ಗಿಡಗಳು.
ಚಪ್ಪರ ಹಾಕಿದಾಗೆ ಆಗಿದೆ ಫುಲ್ಲು. ಕಟ್ಟೆ ಸುತ್ತ ಹೂ ಬಿದ್ದಿದೆ ಅಲ್ಲ ನೋಡಿ, ಕಟ್ಟೆ ಸುತ್ತ ಹೂ ಬಿದ್ದಿದೆ ನೋಡಿ.
ಅದು ಹಾಳಾಗಿದೆ. ಆ ಮೂಲೆ
ಇದು ತುಳಸಿ ಗಿಡ.
ಅದರ ಡಿಸ್ಲೇಟರ್ ಕೂಡ ಹೊಡೆದಿದೆ.
ಫುಲ್ಲು ಎಡೆಯಿಂದ ಸೂರ್ಯನ ಬೆಳಕು ಒಳಗೆ ಬರ್ತಾ ಉಂಟು.
ಬೆಳಿಗ್ಗೆ ಬೆಳಿಗ್ಗೆ ಅಲ್ಲ,
ಈ ಈಗ ನಾ ಪೂಜೆ ಮಾಡುದು
ಬೆಳಿಗ್ಗೆ ಬೆಳಿಗ್ಗೆಲ್ಲ ಸಂಜೆ ಇದು.
ಸಂಜೆ,
ಇಲ್ಲಿ
ಹಾಂ ಸಂಜೆ ಸಂಜೆ.
ಇವರೆಲ್ಲ ಹೂವೆಲ್ಲ ಹೆಕ್ಲಿಕ್ಕೆ ಹೋದವರ ಅಂತ.
ಬೆಳಿಗ್ಗೆ ಇಲ್ಲದೆ ಕತ್ತಲೆ ಕತ್ತಲೆ ಇರುವಾಗಲೇ ಮಾಡಬೇಕು.
ಮಕ್ಕಳೆಲ್ಲ ಹೂವು ಹೆಕ್ತಾರ ಇಲ್ವೋ ಅಂತ ಗೊತ್ತಾಗುದಿಲ್ಲ.
ಇದು ಕೇದಿಗೆದ್ದು ಬಯಲು ಪ್ರದೇಶದಲ್ಲಿ ಒಂದು ಕೃಷಿಗೆ ಅಂತೇಳಿ
ಅಲ್ಲ, ಕೇದಿಗೆಯಲ್ಲಿ ಮುಂಚೆ ಅಲ್ಲಿ ಗದ್ದೆ ಇತ್ತು.
ಗದ್ದೆಯ
ಗದ್ದೆಯನ್ನು ಈಗ ಇದು ಮಾಡಲಿಕ್ಕೆ ಅಡಿಕೆ.
ಎಂತವ್ರು ಕೂಲಿ ಕೆಲಸಕ್ಕೆ ಹೋಗುದು?
ಗದ್ದೆಗೆ ಗದ್ದೆಯಲ್ಲಿ ಅಡಿಕೆ ತೋಟ ಇಡ್ಲಿಕ್ಕೆ ಲೆವೆಲ್ ಮಾಡ್ತಿದ್ದಾರೆ ನೋಡಿ, ಎಷ್ಟು ದೊಡ್ಡ ಗದ್ದೆ.
ಅಂಗನವಾಡಿ.
ಅಲ್ಲಿಗೆ ಈಗ ನೀವು ಹೋಗುದಾ?
ಅಲ್ಲಿಗೆ ಹೋಗ್ಬೇಕಂದ್ರೆ ಅಲ್ಲಿ ಒಂದು
ಹೋಗುದ ಮಹನ್ನವರು? ಸಾ ಅವಳ ಹೆಸರೇ ಬರುದಿಲ್ಲಲ್ಲ ಮಾರ್ರೆ.
ದಿಶಿ.
ದಿಶಿ ದಿಶಾಣಿ ದಿಶಾಣಿ ಹೋಗ್ತಿದ್ದಾಳೆ ನೋಡು ಆ ಬಿಸಿಲಲ್ಲಿ.
ದಿಶಾನಿ.
ರಸ್ತೆ
ವಾಪಸ್ ಹೋಗಬೇಡಿ.
ಸಂಜೆ
ಉದ್ದಕ್ಕೆ ಆಗಿದೆ ಅಲ್ಲ ಮಣ್ಣಿದ್ದು ರಸ್ತೆ.
ಹ್ಮ್ ಹ್ಮ್ ಫೋನ್ ಅಪ್ಪು ಯಾರಾದರೂ ಹೋಗಿ ಫೋನ್ ತನ್ನಿ ಅಮ್ಮ.
ಈ ಕಡೆ ಇಲ್ಲಿ ಹೋಗ್ತಿದ್ದಾರೆ ಇವರು. ಇಲ್ಲಿಂದ ಓಡಿಕೊಂಡು ಹೋದ್ರೆ ಅಲ್ಲಿ ಕೆಳಗೆ ತನಕ ಓಡಬೇಕಾದಿತ್ತು.
ಯಾರು ತರ್ತೀರಿ?
ಇವತ್ತು ನಂಗೆ ಹೋಗ್ಲಿಕ್ಕೆ ಆಗುತ್ತೆ.
ಅಷ್ಟು ಫುಲ್ಲು ಉದ್ದಕ್ಕೆ ರೋಡ್ ಆಗಿದೆ.
ಏನು?
ಬರ್ತದೆ.
ತೆಂಗಿನ ಮರ ಎಲ್ಲ ಹೇಗೆ ಕಾಣ್ತಾ ಉಂಟು. ಎಂತ ಹಲಸಿನ ಹಣ್ಣಾಗಿದೆ. ಈ ಕೆಲವು ಮಂಗ ತಿನ್ನುದು ಹಲಸಿನ ಹಣ್ಣು. ಹಾಂ, ಈ ಒಂದು ಹಲಸಿನ ಹಣ್ಣು ಸಹ ಬಿಡುದಿಲ್ಲಲ್ಲ ಈ ಮಂಗ.
ಮಲಗಿಕೊಂಡು
ಎಲ್ಲ ಕಡೆಯಲ್ಲಿ ಸಹ ಈ ಮಂಗನವರದ್ದೇ ಉಪದ್ರ ಮಾರ್ರೆ.
ಅದಕ್ಕೆ ಏನಿಲ್ಲ ತಿನ್ನಲಿಕ್ಕೆ. ಲಕ್ಕಿ ನಾಯಿಗೆ ಲಕ್ಕಿಗೆ ಹಾಕಿದ ಅನ್ನವನ್ನು ಕೂಡ ಅದೇ ಬಂದು ತಿನ್ನುವುದು.
ಅಲ್ಲ ಶ್ಯೇ, ನೋಡಿ ಎಷ್ಟೆಷ್ಟು ದೊಡ್ಡ ಹಲಸಿನ ಹಣ್ಣಾಗಿದೆ, ಅದನ್ನೆಲ್ಲ ತಿಂತ ಉಂಟಾ ಅಂತ ಇದೀಗ.
ಅದು ಮೂರು ದಿನ ಹೋಗಿದೆ ಎಲ್ಲ ಖಾಲಿ ಮಾಡಿ ಮಲಗಿಕೊಂಡು ತಿಂತದೆ.
ಛೇ, ಆದರೆ ಅದನ್ನು ನೀವು ಕೊಯ್ಬೇಕಿತ್ತು, ಹಲಸಿನ ಹಣ್ಣು ಹಣ್ಣಾಗುವ ತನಕ ಅಲ್ಲಿ ಇಡಬಾರ್ದಿತ್ತು.
ಇಲ್ಲ, ಅದು ವಿಷಯ ಎಂತ ಗೊತ್ತುಂಟಾ, ಆಚೆ ಕೆಳಗೆ ಗುಂಡಿ ಉಂಟು ಮಣ್ಣು ಹಾಕಿದ್ದು.
ಹ್ಞೂ ಹಾಂ
ಇದು ಸ್ಟ್ರೈಟಾಗಿ ಹೋದ ಹಲಸಿನ ಮರ.
ಹಾಂ
ಎದ್ದು ನಾವು ಅಲ್ಲಿಂದ ಕೊಯ್ದರೆ ಅದು ಬೀಳುದು ಆ ಗುಂಡಿಗೆ ಹೊರತು ಈಚೆ ಆಗುದಿಲ್ಲ.
ಹೌದು, ಗುಂಡಿಂದ ಏಕೆ ತರಲಿಕ್ಕೆ ಆಗುದಿಲ್ವ?
ಅದ ಅದು ತುಂಬ ಆಳದಲ್ಲಿ ಉಂಟು, ಮೇಲೆ ಬುಲ್ಡೋಸರ್ ಮಣ್ಣು,
ಛೇ, ನೀವು ಮೊನ್ನೆ ಮೀನು ಹೇಳ್ತಿದ್ರೆ ನಾನೇ ಕೊಯ್ತಿದ್ದೆ ಮಾರ್ರೆ.
ಕೆಳಗೆ ಗುಂಡಿ, ಜಾಗ ಇಲ್ಲ, ಹೋಗಿ ಹೆಕ್ಲಿಕ್ಕೆ ಅಲ್ಲಿ ಜಾಗ ಇಲ್ಲ.
ನೋಡಿ ಈ ಮಂಗ ಮತ್ತು ಹಲಸಿನ ತಲೆ ಫುಲ್ ಹಲಸಿನ ಹಣ್ಣಿನ ಒಳಗೆ ಹೋಗ್ತುಂಟು.
ಖುಷಿಯಾಗಿದೆ ಅದಕ್ಕೆ. ಆದರೆ ಒಂದು ಅದು ಸರಿ ಹಣ್ಣಾಗಲಿಲ್ಲ,
ಅರ್ಧ ಕಾಯಿ ಕಾಯಿಯನ್ನೇ ತಿಂತುಂಟಲ್ಲ.
ಅರ್ಧ ಕಾಯಿ ಮತ್ತೆಂತ ಅದು ಕಲ್ಲೆಲ್ಲ ತಿಂತು.
ಆ ಲೆಕ್ಕ ಒಂದೈದು ಹಲಸಿನ ಹಣ್ಣಲ್ಲಿ ಆಯ್ತು ಅಂತ ಹೇಳುವಾಗಲೇ ಅದಕ್ಕೆ ಗೋಣಿ ಕಟ್ಟಿ ಬಿಡಬೇಕು.
ಹ್ಞೂ ಮತ್ತೆ ಪಾಪ ಅದಕ್ಕೆ ತಿನ್ನಲಿಕ್ಕೆ ಏನಿಲ್ಲದೆ ಈ ಮಣ್ಣಿದ್ದು ಕಲ್ಲೆಲ್ಲ ಉಂಟಲ್ಲ, ಒಂದು ರುಚಿದ್ದು ಕಲ್ಲು ಬರ್ತದೆ, ಅದನ್ನು ಕೂಡ ತಿಂತದೆ.
ಹಾಂ ಹೌದು, ಪಾಪ.
ಪಾಪ ಬೇಜಾರಾಗ್ತದೆ ಅದಕ್ಕೆ. ಅಮ್ಮನವರು ಅದಕ್ಕೆ ಅಂತಲೇ ಅನ್ನ ಹಾಕ್ತಾರೆ.
ಹಾಂ,
ಹಾಂ, ಮತ್ತು ಸೋರೆಕಾಯಿ ಎಲ್ಲ ಹಾಕ್ತಾರೆ ಹಾಕ್ತಾರೆ ತಿಂತದೆ.
ಮಂಗನಿಗಿಂತಲೇ ತಿಂತದದು. ಛೇ, ಅದಕ್ಕೆ ಸಹ ತಿನ್ಲಿಕ್ಕೆ ಎಂತ ಇಲ್ಲಲ್ಲ. ಆಚೆ ಈಚೆ ಆಚೆ ಈಚೆ ಇಷ್ಟು ಅಲೆದಾಡಿದ ಸಹ ಇಷ್ಟು ಮಂಗನವರಿಗೆ ತಿನ್ಲಿಕ್ಕೆ ಆಗ್ಬೇಕಲ್ವಾ?
ಪಾಪ ಅಲ್ಲ, ಉಪದ್ರ ಎಷ್ಟು ಮತ್ತೆ.
ಉಪದ್ರ ಉಂಟು ಎಷ್ಟು ಸಹ. ತೆಂಗಿನ ಮರದಲ್ಲೆಲ್ಲ ಇದೆಲ್ಲ ಸಿಯಲೆಲ್ಲ ಇರ್ತದೆ ಇಲ್ವಾ?
ಅಷ್ಟೇ ಅಲ್ಲ, ಅಲ್ಲಿ ಅಡುಗೆ ಕೋಣೆಯಲ್ಲಿ ಸ್ವಲ್ಪ ಗ್ಯಾಸ್ ಇದರಲ್ಲಿ ಓಪನ್ ಗ್ಯಾಪ್ ಉಂಟು ಅದು.
ಗ್ಯಾಪ್ ಉಂಟಲ್ಲ. ಹಾಂ
ಅಲ್ಲಿಂದ ಇಣುಕುದು ಅಡುಗೆ ಕೋಣೆಗೆ ಇಳಿಲಿಕ್ಕೆ.
ಹೋಗ್ಬೇಡ ಹಿಂದೆ.
ಹಾಂ, ಅಡುಗೆ ಕೋಣೆಯಲ್ಲಿ ಎಂತಾದರೂ ಊಟ ಪದಾರ್ಥ ಮಾಡಿದ್ರೆ ಈಚೆ ಆಚೆ ಹೋಗಿ ಬರುವಾಗ ಊಟ ಪದಾರ್ಥ ಎಲ್ಲ ಖಾಲಿ ಆಗ್ಬೋದು.
ತಿನ್ನುವ.
ಎಷ್ಟು ಮಂಗನವರು ಉಂಟಕ್ಕ, ತುಂಬ ಉಂಟು ಅಲ್ಲ.
ಹ್ಮ್ ಅಲ್ಲಿ ಹೋದ್ರೆ ಎಷ್ಟು ಉದ ನೋಡ್ಬೋದು. ಈ ಮಹನಿಗೆ ನೋಡಿ ಗೊತ್ತಿಲ್ಲಲ್ಲ, ಅಲ್ಲಿ ಭಾರಿ ಖುಷಿಯಾಗಿದೆ ನೋಡಿ.
ಹ್ಞೂ ಹ್ಞೂ ಮಾ ಅಲ್ಲ, ಒಂದು ಚೀಲದಲ್ಲಿ ಹಾಕಿ ತರ್ಬೋದಿತ್ತು ಮಹಾನಿಗೆ ಅಲ್ಲ.
ದಿಶಾನಿಗೆ ಅಭ್ಯಾಸ ಅದೆಲ್ಲ. ಹ್ಮ್.
ನಾನು ಹೇಳುದು
ಅವನಿಗೆ ಬೇಕಂತೆ, ಮಂಗ ಏನು ನೋಡ್ತದಲ್ಲ, ಅದಕ್ಕೆ ಅವನಿಗೆ ಬೇಕಂತ ಒಂದು ಸಾಕುವ ಹೇಳುದವ.
ಹಾಂ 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 ಅಲ್ಲ,
ಅಲ್ಲ, ನಾನು ಹೇಳುದು ಎರಡು ಕಾರಲ್ಲಿ ಕೂಡ ಅದನ್ನು ಆಚೆ ಬಿಡ್ಲಿಕ್ಕೆ ಅಂತ ಹೇಳಿದೆ.
ಅವ ಹೇಳುದು
ಒಂದು ನಮ್ಮ ಕಾರಲ್ಲಿ, ಒಂದು ದಿನೇಶ್ ಮಾಮನ ಕಾರಲ್ಲಿ
ಏ ಏಚೆ ಬಿಡು,
ಎಲ್ಲಿಗೆ ಬಿಡ್ಲಿಕ್ಕೆ?
ಆಚೆಗೆ ಕಾರಿಂಜಕ್ಕೆ.
ಅದು ಕಾರಿಂಜದಿಂದಲೇ ಬರುದು ಪುಟ್ಟ, ಅದಕ್ಕೆ ದಾರಿ ಗೊತ್ತಾಗ್ತದೆ.
ಕಾರಿಂಜದಿಂದಲೇ ಈಚೆ ಬರುದು. ಅದರಲ್ಲಿ ಒಂದು ಮಂಗನನ್ನು ನಾವು ನಮ್ಮ ಮನೆಗೆ ತಂದ್ರೆ ಉಂಟಲ್ಲ, ನಿನ್ನ ಏನೆಲ್ಲ ನೋಡ್ಬೋದಲ್ಲ ನಾ.
ಹೌದು, ತಿಂತದೆ ಅದು.
ಅದು ಚಂದದಲ್ಲಿ ಕೂತ್ಕೊಂಡು ಏನು
ಅದು
ಅದು ಮಾತ್ರ ಮೆಲ್ಲ ನೋಡುದಿಲ್ಲ, ಬರ್ಕ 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 ಮಾಡ್ತದೆ, ಕೈಯಲ್ಲಿ ನೋವು ಮಾಡ್ತದೆ,
ನೋಡ್ತದಂತೆ, ರಪ್ ರಪ್. ಹ್ಞೂ
ಹೇಗೆ
ಪೆಟ್ಟು ಕೊಡ್ತದೆ.
ಹಾಂ, ಮತ್ತೆ ನಿನ್ನ ತಲೆಯಲ್ಲಿ ಒಂದು ಒಂದು ಏನಾಗುದಿಲ್ಲ,
ನೋಡುವಾಗ ಬಿಡದಿದ್ರೆ ಸರಿ ಪೆಟ್ಟು ಕೊಡ್ತದೆ.
ಪೆಟ್ಟು ಕೊಡ್ತದೆ ಅದು.
ಹೇಗೆ
ಅದಕ್ಕೆಲ್ಲ ಮಂಗನ ಹತ್ರ ಕೆಲವರು ಏನು ನೋಡಿಸಿದ್ರೆ ಮತ್ತೆ ತಲೆಯಲ್ಲಿ ಏನಾಗುದಿಲ್ಲ ಅಂತೆಲ್ಲ.
ಅದು ತಿನ್ನುದು ಕಮ್ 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 ಕಮ್.
ಅದು ತಿಂತದೆ ರಪ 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 ಅಂತೇಳಿ.
ಹ್ಮ್.
ಈ ಬಿಚ್ಚಿ
ಓ, ಮೋಡ ಬಂದಿದೆಲ್ಲ ಮಳೆಗೆ, ಆಗ ಸಹ ಮಳೆ ಬರ್ತಾ ಇತ್ತಲ್ಲ.
ಪುನಃ ಒಂದು ದಿನ ಅಲ್ಲಿ ಮೋಡ ಆ ಟೈಮಲ್ಲಿ ಮೋಡ
ಹ್ಞೂ
ಎಂತ ಅಲ್ಲಿ.
ಹಾಂ, ಹಲಸಿನ ಹಣ್ಣು ಖಾಲಿ ಆಯಿತು ಈಗ ಸಹ.
ಹ್ಮ್.
ನಿಮ್ಮ ಮನೆಯಲ್ಲಿ ಬಂದು ಕೂತ್ಕೊಂಡ್ರೆ ಎಲ್ಲ ಒಂದು ನೋಡ್ತಾ ಕೂತೊಳ್ಬೋದು
ಇಲ್ಲಿ ಒಮ್ಮೆ ನೋಡಿ ಸುತ್ತ ಮರ ನೋಡಿ ಎಲ್ಲ
ಅಲ್ಲ. ನೋಡಿ ಇಲ್ಲಿ ಹಾವು ಸಹ ಉಂಟಾ ಅಂತ ಮೇಲೆ ಆಚೆ ಈಚೆ ಹೋದಾಗ ಕಾಣ್ತ ಅವಲ್ಲ.
ಇಲ್ಲ ಅಲ್ಲ ಸ್ವಲ್ಪ
ಓ, ಲಕ್ಕಿ ಬಂದ, ಲಕ್ಕಿ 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 ಕಾಲು ಸರಿ ಆಯ್ತಾ?
ಸರಿ ನಡಿಚೂರು ನಡೀತಾನೆ.
ನಡೀತಾನಲ್ಲ.
ಅದೊಂದೇ ದಿನ ಮತ್ತೆ
ಈ ಮಂಗ ಮಂಗ ಮತ್ತು ಹಲಸು ನಿನಗೆ ಒಟ್ಟಿಗೆ ಕೆಳಗೆ ಬೀಳ್ತದೆ ಅಂತ ಆಗ್ತದೆ.
ಏ ಮಂಗ
ಹ್ಞೂ ಮಂಗ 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 ಮಂಗ, ಇಲ್ಲಿ ಬಾ ಇಲ್ಲಿ ಬಾ ಇಲ್ಲಿ ಬಾ, ಇಲ್ಲಿ ಬಾ. ಈಗ ಇಲ್ಲಿ ದಿಸಿದ್ದಲ್ಲೇ ನೋಡು.
ಪೋತುಂಡು ರಿಸೀವ್ ಮಲ್ತುದೆರ್.
ಅಲ್ಲಿ ಕಲ್ಲನ ಗುಂಡೆ ಹಾಕಿಯ ಹೊಡಿಬೇಡ, ಬಿಸಾಡ್ಬೇಡ.
ಹಾಂ, ಕಲ್ಲು ಅದಕ್ಕೆ ಬಿಸಾಡ್ತಲ್ಲ ಅಂತ ಇವಳು.
ಏ
ಅಕ್ಕ ಅಕ್ಕ ಅಕ್ಕ,
ಈಗ ಅದು ರಿಟರ್ನ್ ಬಿಸಾಡ್ತದೆ,
ರಿಟರ್ನ್ ಬಿಸಾಡಿದ್ರೆ ತೊಂದರೆ ಇಲ್ಲ, ಕ್ಯಾಚ್ ಹಿಡಿಬೇಕೆಲ್ಲ.
ಮೇಲೆ ಬಿಸಾಡ್ತದೆ ಕ್ಯಾಚ್. ಇನ್ನು ಮಾಡಬೇಡ ಆಯ್ತಾ ಹಾಗೆ.
ಹ್ಞೂ ಬಿಸಿ ಮಂಗನ ಹತ್ರ ಆಟ ಆಡಬೇಡ.
ನೋಡಿದ್ಯಾ?
ಏ ಸೈಕಲ್ ಇಡು ಮಹಾನ್, ಸಾಕು ಈಗ ಬಿಸಿಲಲ್ಲೆಲ್ಲ ಸುಮ್ಮನೆ ಆಚೆ ಈಚೆ ಹೋಗ್ಬೇಡಿಯ.
ಈ ಕಲ್ಲು ನೋಡಿದ್ಯಾ? ಆಯ್ತು.
ಹ್ಞೂ
ಎಲ್ಲಿ?
ನೋಡು ಈಗ
ಕಲ್ಲು ಬಿಸಾಡಿದ್ರೆ ಆಯ್ತು ನೋಡು.
ಅಭ್ಯಾಸ ಉಂಟು ನಾನು ಹಾಗೆ ಬಿಸಿ ಆಯ್ತು.
ಎಲ್ಲಿ? ಎಲ್ಲಿ?
ಇಲ್ಲ ಅಲ್ಲ ಮಹಾನ್,
ತೆಂಗಿನ ಮರ ಸಹ ನೋಡಂತೆ,
ತೆಂಗಿನ ಮರ. ಆ ಅದು ತೆಂಗಿನ ನೋಡಿ ಅಂತೆ ಕೂತ.
ಅದರ ಎಡೆಯಲ್ಲಿ ಸಹ ಹೋಗಿ ನಿಂತು ನೋಡ್ತಾ ಉಂಟು. ಎಷ್ಟು ಉಂಟು ಮಂಗವು.
ಅದಿನ್ನು ನೋಡಿ, ಇಲ್ಲ ಇನ್ನು ಇದಕ್ಕೆ ಬಂದು ಇದನ್ನು ಕಡಿಸ್ಬೇಕು, ಇಲ್ಲದಿದ್ರೆ ಆಗ್ಲಿಕ್ಕಿಲ್ಲ.
ಹೌದು, ಮತ್ತೆ ಎಂತಕ್ಕೆ ಒಂದೊಂದು.
ಇದರಲ್ಲಿ ಬಂದು ಕೂತ್ಕೊಂಡಿದ್ದು ನೋಡಿ ಅಂತೆ,
ಹಾಂ
ಹಾ, ದಾದಲ ಇಪ್ಪ ನಂಗೊಂಜಿ ಪನ್ನೆ ಪರ್ಂದು
ಇಡೀಗೆ ಬಂದು ಅದು ಕೂಡ ಸೈಕ ಬರ್ತದೆ ಅಂತ.
ಅಲ್ಲ,
ಕೊರಿಯೇರತ ಆತ್ಯಾವ.
ಈಗ ಅದನ್ನು ಎಳೆಯುದು, ಅಕಡೆ ಎಳೆಯುದು ನೋಡಿ.
ಎಳೆಯುವುದಲ್ಲ ಅಕ್ಕ ಬಾಲದಲ್ಲಿ ಶೇ.
ಅಕ್ಕ
ಹಾ, ನನ ಓಡೆ
ಪಾಪ ಮೇಲೆ
ಹಾಂ,
ಬಂಜಿ ಫುಲ್ ಅದು ಜಾಗಿ.
ಮಹಾನ್ ಈ ಮಂಗನವರಿಗೆ ಒಂದು ಎಲ್ಲ ಚಡ್ಡಿ ಹಾಕಬೇಕು.
ಎಂತ
ಇರಲಿ, ಒಂದು ಹತ್ತು ಚಡ್ಡಿ ತರಲಿಕ್ಕೆ ಹೇಳ್ಬೇಕು,
ಇದಕ್ಕೆ ಒಬ್ಬ
ಅದಕ್ಕೆ ಕೊಡಬೇಕು, ಅದು ಅದು ಆಗ್ತದಲ್ಲ.
ಅದೆಲ್ಲ ಆಚೆ ಬಿಸಾಡಿಡ್ಬೇಕು.
ಕೈ ಒಳ್ಳೆ ಬಿಸಿ ನೋಡು,
ವಿಷಯ
ಒಂದು ಚೂರು ಕೂತ್ಕೊಳ್ಳುದು ಇದಿಲ್ಲ ಅವನು. ಬಿಸಿಲಲ್ಲಿ ತಿರುಗಾಡ್ತಾನೆ ಇರೋದು. ಸೋರೆ ಸೋರೆ, ಇದು ಒಂದು ಗೋಣಿ ಫುಲ್ಲು ಸೋರೆ
ಇಲ್ಲ
ಎಂಚಿನ ಜಾಸ್ತಿ
ಇಡೀ ತಂದಿದ್ರ ಅಂತಲ್ಲಿ.
ಅಬ್ಬಾ, ನಾನು ಮಾತ್ರ ಈಗ ಎತ್ತಿಕೊಂಡು ತಂದದ್ದು, ಈಗ ಎತ್ತಿಕೊಂಡು ಗದ್ದೆಯಿಂದ
ಆ ಗದ್ದೆಯಲ್ಲಿ ಬೆಳೆದ ಇದ್ದ ಸೋರೆಯನ್ನು ಇಡೀ ರಾಶಿ ರಾಶಿ ತಂದಿದ್ದೀನಿ ಮಾರ್ರೆ.
ಅಂತ ರೆಕಾರ್ಡ್ ಮಾಡಿ
ತಂದದ್ದು. ಆಚೆ ಕೈಯಿಂದ ಅವಳು, ಈಚೆ ಕೈಯಲ್ಲಿ ನಾನು ಅದನ್ನು ಗೋಣಿಯನ್ನು
ಅಂತ ಹೇಗೆ ರೆಕಾರ್ಡ್ ಮಾಡುದು?
ಎಷ್ಟು ರಾಶಿ ಸೋರೆಯ, ಇದನ್ನು ನಿಮಗೆ ಮಾರ್ಬೋದು
ನೋಡಿ. ನಾನು ಒಳಗೆ ನೋಡಿ,
ಒಂಚೂರು ನಂಗೆ
ಮಾರ್ರೆ.
ಒಳಗೆ
ಅಷ್ಟು
ರೆಕಾರ್ಡ್ ಮಾಡಿ,
ಕ್ಯಾಮ್ರಾ ಅಂತ ಇಲ್ಲಪ್ಪ, ಎಲ್ಲ ಹೀಗೆ ದಾನ ಮಾಡುದು ಅಷ್ಟೆ.
ರಾಶಿಯನ್ನು ಎಂತ ಮಾಡುದು? ಪದಾರ್ಥ ಮಾಡಿದ್ರೆ ಒಳ್ಳೆ ಆಗ್ತದೆ.
ನಾನೊಂಚೂರು ರೆಕಾರ್ಡ್ ಮಾಡ್ತೇನೆ.
ಅದಾದದ್ದು ಗದ್ದೆಯಲ್ಲೆಲ್ಲ ಅದನ್ನು ದಾನ ಮಾಡಬೇಕು.
ದನ ಬೀಜ ತಿಂದು ಹಾಕಿದ ಬೀಜದಲ್ಲಿ ಗಿಡ ಆಗಿ ಒಂದು
ಹಾ,
ಹ್ಮ್
ರಾಶಿ ಸೋರೆ,
ಹ್ಮ್
ಅಂಚ.
ಅಷ್ಟು ಸೋರೆ. ಬೇರೆ ಯಾರು ನೋಡಲಿಲ್ಲ ಕಾಣಬೇಕು, ಇಲ್ಲಾಂದರೆ ಎಷ್ಟೊತ್ತು ಖಾಲಿ ಆಗ್ತಿತ್ತು.
ನೋಡಿ, ಓ ದೂರದ ಬೆಟ್ಟ,
ಓ ಎಷ್ಟು ನೋಡು, ಗಿಡ ಎಲ್ಲ ನಡಲಿಕ್ಕೆಲ್ಲ ರೆಡಿ ಆಗಿದೆ.
ಬೆಟ್ಟ ಮೌಂಟ್ ಎವರೆಸ್ಟ್ ಶಿಖರ.
ಬೆಟ್ಟ ಸಹ ಒಳ್ಳೆ ಸೂಪರ್ ಕಾಣ್ತಾ ಉಂಟು, ಎಲ್ಲ ಗುಂಡಿ ಕಾಣ್ತಾ ಉಂಟು.
ಹಾಗೆ ನೋಡಿ, ಇನ್ನು ಇದರಲ್ಲಿ ಸಸಿ ನೆಡುದು.
ಬಾರ್ಸು ಎಲ್ಲ ಅಡಿಕೆ ಗಿಡ.
ಅದೀಗ ಜೆ ಸಿ ಬಿಯಲ್ಲಿ ಇದು ಮಾಡಿದ್ದು, ಗುಂಡಿ ತೆಗೆದದ್ದು.
ಸೇ
ದೂರದಲ್ಲಿ ನೋಡಿ ಅಂತ ಪೈನಾಪಲ್ ಇದ್ದು ಇದ್ರಾಗೆ ಉಂಟು, ಪೈನಾಪಲ್ ಇದ್ದು.
ಅಲ್ಲ, ಹ್ಞೂ ಕಾಣ್ತದಾಗಿ ಗುಂಡಿಯಾಗಿ.
ಮೋಡ ಬಂತು.
ಆಯಿತು, ನೋಡುವ. ಸರಿಯಾಗಿದ್ರೆ ನಾವು ವೀಕ್ಷಕರೇ ನೋಡಿ, ಎಲ್ಲ ಎಲ್ಲ ವಿಡಿಯೋ ಫುಲ್ಲು ನೋಡಿ. ನಮ್ಮ ನಾವು ವ್ಲಾಗಿಗೆ ಎಂಡ್ ಮಾಡ್ತಿದ್ದೇವೆ. ಇನ್ನು ಮತ್ತೆ ನಾಳೆಯ ವ್ಲಾಗಿನಲ್ಲಿ ಭೇಟಿಯಾಗೋಣ. ಎಲ್ಲರಿಗೆ ಸಹ ವಂದನೆಗಳು. ಮತ್ತು ಹೇಳಲಿಕ್ಕಿದ್ರೆ ಕಮೆಂಟ್ ಮಾಡಿ ಆಯಿತಾ, ಮತ್ತು ತಪ್ಪದೆ ಲೈಕ್ ಮಾಡಿ. ಹೊಸೊಬ್ಬರು ಯಾರಿದ್ರೆ ಸಬ್ಸ್ಕ್ರೈಬ್ ಮಾಡಿ.
ಟಾಟಾ, ಬಾಯ್ ಬಾಯ್.
ಟಾಟಾ, ಬಾಯ್.